ವಿದ್ಯಾರ್ಥಿಗಳು ವೃತ್ತಿಪರ ಕೋರ್ಸ್ಗಳ ಜೊತೆಗೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಸೈನಿಕ ತರಬೇತಿ ಕೇಂದ್ರದಿಂದ ತರಬೇತಿ ಪಡೆದು ಉನ್ನತ ಅಧಿಕಾರಿಗಳಾಗಿ ದೇಶ ಸೇವೆ ಮಾಡುವಂತಾಗಬೇಕು ಎಂದು ಕುಡಚಿ ಪಿಎಸ್ಐ ಶಿವರಾಜ್ ದರಿಗೊಂಡ್ ಹೇಳಿದರು. ಹಾರುಗೇರಿ ಕ್ರಾಸ್ನಲ್ಲಿರುವ ಶ್ರೀ ಮಲ್ಲಿಕಾರ್ಜುನ್ ಫೌಂಡೇಶನ್ ಶ್ರೀ SM. ನಾರಗೊಂಡ ಇಂಟರನ್ಯಾಷನಲ್ ಆಂಗ್ಲ ಮಾಧ್ಯಮ ಸಿಬಿಎಸ್ಇ ಶಾಲೆಯ ಆವರಣದಲ್ಲಿ ಶಾಲಾ ಸಂಸತ್ತು, ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನೆ ಜರುಗಿತು. ನಮ್ಮ ದೇಶ ಹೆಮ್ಮೆ ಪಡುವಂತೆ ಅನೇಕ ಸೈನಿಕರು ಮತ್ತು ಅಧಿಕಾರಿಗಳು ಹುತಾತ್ಮರಾಗಿ ಪಾಕಿಸ್ತಾನದ ವಿರುದ್ಧ ವಿಜಯಶಾಲಿಯಾದರು. ಎಲ್ಲ ವಿದ್ಯಾರ್ಥಿಗಳು ತಂದೆ ತಾಯಿಗಳಿಗೆ ಕೀರ್ತಿ ತರುವಂತೆ ವಿದ್ಯಾಭ್ಯಾಸ ಮಾಡಬೇಕು ಎಂದು ಚಿಕ್ಕ ಮಕ್ಕಳ ತಜ್ಞರಾದ ಗಿರೀಶ್ ನಾರ್ಗೊಂಡ್ ಮಾತನಾಡಿದರು. ನಿಮ್ಮ ಮಗುವಿಗೆ ಬೇರೆ ವಿದ್ಯಾರ್ಥಿಗಳ ಜೊತೆಗೆ ಹೋಲಿಕೆ ಮಾಡದೆ ಪ್ರೋತ್ಸಾಹಿಸಿ ಆತ್ಮವಿಶ್ವಾಸ ಹೆಚ್ಚಿಸಬೇಕು ಎಂದು ಪ್ರಾಚಾರ್ಯರಾದ ಪ್ರಶಾಂತ್ ಎಲ್.ಎಚ್. ಹೇಳಿದರು. ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿ ಇತ್ತೀಚೆಗೆ ಕಾಶ್ಮೀರದ ಪಹಲ್ಗಾಮ ದಾಳಿ ವಿರುದ್ಧ ಪಾಕಿಸ್ತಾನಕ್ಕೆ ಆಪರೇಷನ್ ಸಿಂಧೂರ್ ಮೂಲಕ ದಿಟ್ಟ ಉತ್ತರ ಕೊಟ್ಟರು. ಆದ್ದರಿಂದ ಇಂದಿನ ವಿದ್ಯಾರ್ಥಿಗಳು ಒಳ್ಳೆಯ ಸಂಸ್ಕಾರ ಪಡೆದುಕೊಳ್ಳುವ ಮೂಲಕ ದೇಶಪ್ರೇಮ ಬೆಳೆಸಿಕೊಳ್ಳಬೇಕು ಎಂದು ಸಂಸ್ಥೆಯ ಅಧ್ಯಕ್ಷರಾದ ವಿವೇಕ್ ನಾರ್ಗೊಂಡ್ ಹೇಳಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಗೀತಾ ನಾರ್ಗೊಂಡ್, ತ್ರಿವೇಣಿ ನಾರ್ಗೊಂಡ್, ಶಿಕ್ಷಕ ಸಿಬ್ಬಂದಿ ವರ್ಗ ಹಾಗೂ ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕುಮಾರಿ ತನ್ವಿ ಲಾಳಿ ಸ್ವಾಗತಿಸಿದರು. ಕುಮಾರ್ ಸಮರ್ಥ್ ಮಾನೆ, ಕುಮಾರಿ ಅರ್ಪಿತಾ ಬೆಲ್ಲದ್ ನಿರೂಪಿಸಿದರು. ನೋಹಾ ಚಮನ್ ಶೇಖ್ ವಂದಿಸಿದರು. ಪ್ರತಿನಿಧಿ ಹನುಮಂತ್ ಸನ್ನಕಿನವರ್, UK first news, Raibag.
ಆ ಬಗ್ಗೆ ಸ್ವಲ್ಪ ಕೋಚಿಂಗ್ ಕೊಟ್ಟರೆ ನಮ್ಮ ಕಡೆಯಿಂದ, ನಮ್ಮ ಭಾಗದಿಂದನೂ ಜಾಸ್ತಿ ಆರ್ಮಿ ಆಫೀಸರ್ ಆಗ್ತಾರೆ. ಜಾಸ್ತಿ ಈಗ ಇರೋದು ಆರ್ಮಿ ಆಫೀಸರ್ ಎಲ್ಲ ನಾರ್ತ್ ಇಂಡಿಯಾದವರೇ ಇರ್ತಾರೆ. ಸೊ ನಮ್ಮ ಕಡೆಯಿಂದನೂ ಆರ್ಮಿ ಆಫೀಸರ್ ರೆಡಿ ಆಗಕ್ಕೆ ನಮ್ಮ NDA training ಇಲ್ಲಿಂದನೇ ಸ್ಟಾರ್ಟ್ ಮಾಡಿದರೆ ಒಂದು ಒಳ್ಳೆ ಇದಾಗುತ್ತೆ. ಈ ಕಾರ್ಗಿಲ್ ಆದಮೇಲೆ ಈಗ ಪಹಲ್ಗಾಮ್ದು, ಈಗ ನಾವು ಅಲ್ಲಿ ಬಾರ್ಡರ್ದಾಗ ಸೈನಿಕರು ನಮ್ಮ ಪರವಾಗಿ ಹೋರಾಡ್ತಿರ್ತಾರೆ. ಬಟ್ ನಾವು ಇಲ್ಲಿ ಇದ್ಕೊಂಡು ಯಾವ ರೀತಿ ದೇಶ ಸೇವೆ ಮಾಡ್ಬೇಕು ಅನ್ನೋದನ್ನು ಸ್ವಲ್ಪ ಹೇಳ್ಬೇಕಂತ. ನಾವು ಪ್ರತಿಯೊಂದೂ ಈಗ ರೋಡ್ ಮೇಲೆ ಹೋಗ್ತಿರ್ತೀವಿ. ರೋಡ್ ಮ್ಯಾಗ ಹೋಗುವಾಗ ಒಂದು ನಾವು ಕ್ಲೀನ್ ಇರೋದಾಗಲಿ, ನಮ್ಮ ಮನೆ ಸುತ್ತಮುತ್ತ, ಸ್ಕೂಲ್ ಸುತ್ತಮುತ್ತ, ರೋಡ್ ಮೇಲೆ ಹೋಗುವಾಗ ಯಾವುದಾದ್ರೂ ಇನ್ಸಿಡೆಂಟ್ ಆದರೆ ಇವೆಲ್ಲನೂ ಪ್ರತಿಯೊಬ್ಬರು ಜವಾಬ್ದಾರಿ. ಈಗ ಕಾನೂನಿನ ಬಗ್ಗೆ ಹೇಳ್ಬೇಕಂದ್ರೆ ತ್ರಿಬಲ್ ರೈಡ್, ಎಷ್ಟು ಈಗ ಹುಡುಗರೆಲ್ಲನೂ ತ್ರಿಬಲ್ ರೈಡ್ ಹೋಗ್ತಿರ್ತಾರೆ, ಲೈಸೆನ್ಸ್ ಇರಲ್ಲ, ಬೆನಿಫಿಟ್ ಇದೆ. ಆಕ್ಸಿಡೆಂಟ್ ಮೀನ್ಸ್ ಆಕ್ಸಿಡೆಂಟ್, ಆಕ್ಸಿಡೆಂಟ್ ಹೆಂಗಾಗುತ್ತಾ ಏನಾಗುತ್ತಾ ಗೊತ್ತಾಗಲ್ಲ. ಸೊ ಲೈಸೆನ್ಸ್ ಇತ್ತಂತಂದರೆ ನಾಳೆಗೆ ಏನಾದರೂ ನಾವು ಯಾರಿಗೆ ಆಕ್ಸಿಡೆಂಟ್ ಆಗಿರುತ್ತೆ, ಆದ್ರೆ ಇನ್ಸೂರೆನ್ಸ್ ಕ್ಲೇಮ್ ಆಗೋ ಟೈಮಲ್ಲಿ ಲೈಸೆನ್ಸ್ ಕೇಳ್ತಾರೆ. ಲೈಸೆನ್ಸ್ ಈಗ ನಿಯರೆಸ್ಟ್ ಅಥಣಿಯಲ್ಲೇ ರೀಸೆಂಟಾಗಿ RTO office ಆಗಿದೆ. ನೀವು 18 ವರ್ಷ ಆದವರೆಲ್ಲನೂ ಹೋಗಿ ಅಪ್ಲೈ ಮಾಡಿ ಲೈಸೆನ್ಸ್ ತೊಗೋಬೋದು. ಒಂದ್ಸಲ ನಾವು ಕ್ಯಾಂಪ್ ಮಾಡ್ತೀವಿ. ಕ್ಯಾಂಪ್ ಮಾಡಿದಾಗ ಲಾಸ್ಟ್ ಟೈಮ್ ಹಾರುಗೇರಿಯಲ್ಲಿ ಮಾಡಿದ್ವಿ ಒಂದ್ಸಲ ಕ್ಯಾಂಪು. RTO, insurance ಕಂಪ್ನಿಯವರೆಲ್ಲರೂ ಬಂದಿದ್ದರು.
ಪೇರೆಂಟ್ಸ್ ಕಡೆಯಿಂದ ಏನಾದರೂ ಡೌಟ್ ಇದ್ರೆ ಕೇಳ್ಬೋದು. ಮಾಡಾಕತ್ಯಾರ ಇಲ್ಲ, ಮೊಬೈಲ್ದಲ್ಲಿ ಏನು ಚೆಕ್ ಮಾಡ್ತಿದಾರ? ಮೊಬೈಲ್ ಈಗ ಎಲ್ಲರೂ ಹೆಂಗಂತಂದ್ರೆ, ನಮ್ಮ ದೇಶದೊಂದು ಇದಂತಂದ್ರೆ ಪ್ರತಿ ಮನೆಗೆ ಟಾಯ್ಲೆಟ್ ಇಲ್ಲ, ಆದರೆ ಪ್ರತಿ ಮನೆಯಲ್ಲಿ ನಾಲ್ಕು ಐದು ಮೊಬೈಲ್ ಇದಾವೆ. ಏನು ಅವಶ್ಯಕತೆ ಐತಲ್ಲ ಅದು ಬಿಟ್ಟು ಅನಾವಶ್ಯಕತೆ ಮೊಬೈಲ್ ಒಂದಾದ್ರೆ ಸಾಕು. ಈಗ ಗೌರ್ಮೆಂಟ್ ಎಷ್ಟೋ ಖರ್ಚು ಮಾಡುತ್ತೆ ಸ್ವಚ್ಛ ಭಾರತ ಅದು ಇದು ಅಂತೇಳಿ, ಬಟ್ ಅದಕ್ಕಿಂತ ಜಾಸ್ತಿ ಮೊಬೈಲ್ ಜಾಸ್ತಿ ಯೂಸ್ ಮಾಡ್ತಾರೆ. ಸ್ಟಡಿ ಹೆಂಗೆ ಮಾಡೋದು, ಸ್ಟಡಿ ಮಾಡಾಕತ್ಯಾರಿಲ್ಲ, ಓದಾಕತ್ಯಾರಿಲ್ಲ, ಪೇರೆಂಟ್ಸ್ ಸ್ವಲ್ಪ ಗಮನ ಇಡ್ರಿ ಅಂತ ಹೇಳ್ತಾರೆ.
ಇದ್ದಾರೆ. ಇವತ್ತಿನ ಕಾರ್ಗಿಲ್ ದಿವಸ ಆಚರಿಸುವ ಉದ್ದೇಶ ಅಂದ್ರೆ, 1999 ಯುದ್ಧ ಸ್ಟಾರ್ಟ್ ಆಯಿತು. 2 ತಿಂಗಳವರೆಗೆ ವಾಜಪೇಯಿ ಅವರು ಪ್ರೈಮ್ ಮಿನಿಸ್ಟರ್ ಅಂತಂದಲ್ಲಿ ಅಂತ ಕಾರ್ಗಿಲ್ ಆದಂಥ ಹುತಾತ್ಮರಾದಂಥ ಎಲ್ಲ ಸೈನಿಕರಿಗೆ ನಮ್ಮ ನಮನಗಳನ್ನು ಹೇಳುತ್ತಾ, ಅದೇ ರೀತಿ ಅವರ ಕುಟುಂಬದ ಎಲ್ಲ ಸದಸ್ಯರಿಗೆ ನಮ್ಮ ಶರಣು ನಮಸ್ಕಾರಗಳನ್ನು ಹೇಳುತ್ತಾ, ಯಾಕೆ ಸೈನಿಕರಿಗೆ ಎಷ್ಟೋ ನಮನಗಳು ಹೇಳಿದ್ರು ಕಡಿಮೆ. ನಾವು ಇಲ್ಲಿ ಶಾಂತತೆಯಿಂದ ಇಷ್ಟು ಸ್ವಚ್ಛಂದ ವಾತಾವರಣ ನಾವೀಗ ಕೂತಿದೆ ಅಂದರೆ ನಮ್ಮನ್ನು ಕಾಯುತ್ತಿರುವಂತಹ ಸೈನಿಕರು. ಅವರಿಲ್ಲ ಅಂದ್ರೆ ಈ ಕಡೆ ಚೀನಾದಿಂದ ಬರ್ತಿದ್ರು, ಈ ಕಡೆ ಪಾಕಿಸ್ತಾನದಿಂದ ಬರ್ತಿದ್ರು, ಏನೋ ಎಷ್ಟೋ ಅನಾಹುತಗಳಾಗಿ ನಾವು ಜೀವ ತಗೊಳ್ಳುವಂಥ ಪರಿಸ್ಥಿತಿ ಇರಲಿಲ್ಲ. ಅಂತ ಕಾರ್ಗಿಲ್ ಯುದ್ಧ ಆಗಿ ನಾವು ಇಲ್ಲಿ ನಿಮ್ಮೆಲ್ಲರಿಗೆ ಒಂದು ಒಳ್ಳೆಯ ವಾತಾವರಣದಲ್ಲಿ ಬಹಳ ಪ್ರಜಾಪ್ರಭುತ್ವರು ಆದಷ್ಟು ಫ್ರೀಯಾಗಿ ಮಾತಾಡುವುದಂದ್ರೆ ನಾವು ಪ್ರೀತಿ ಇರಬೇಕಂದ್ರೆ ನಮ್ಮ ಸೈನಿಕರು ಇರೋದ್ರಿಂದ. ಅಂತ ಸೈನಿಕರಿಗೆ ನಾವು ಎಷ್ಟೋ ನಮನಗಳನ್ನು ಹೇಳಿದ್ರು ಕಡಿಮೆ.
ಆಗಿರೋದ್ರಿಂದ ಯಾವುದೂ ಪೇರೆಂಟ್ಸು ಮತ್ತೊಬ್ಬರ ಮಕ್ಕಳನ್ನ ರಿಸಲ್ಟ್ ಕಂಪೇರ್ ಮಾಡಿ ಟೀಚರ್ಸ್ ಹತ್ರ ಅಥವಾ ಒಂದು ಸಬ್ಜೆಕ್ಟಿಂದ ಇನ್ನೊಂದು ಸಬ್ಜೆಕ್ಟಿಗೆ ಕಂಪೇರ್ ಮಾಡಿ, ಒನ್ ಟೀಚರಿಂದ ಇನ್ನೊಂದು ಟೀಚರಿಗೆ ಕಂಪೇರ್ ಮಾಡಬೇಡಿ. It's my humble request for everybody's. And next, especially for higher class students parents, grade 9th and 10th parents ಅಥವಾ ಹೊಸದಾಗಿ ಬಂದಿರತಕ್ಕಂಥ ಮಕ್ಕಳು ಪೇರೆಂಟ್ಸ್ ಇರಲಿ, ಸಡನ್ ಆಗಿ ನಿಮ್ಮ ಮಕ್ಕಳು ಎಷ್ಟೇ ಮಾರ್ಕ್ಸ್ ತಗೊಳ್ಳಿ, just you can put your hands on their shoulders, please encourage them. ನಿಮ್ಮ ಮಗುವಿಗೆ ನೀವೊಂದು ಕಾನ್ಫಿಡೆನ್ಸ್ ಕೊಡಿ. ಇನ್ನೂ ತುಂಬಾ ದೂರ ಇದೆ ಜರ್ನಿ. ಇಮಿಡಿಯೇಟ್ಲಿ ಈಗ 10th ಅಲ್ಲಿ ಈಗ ನೀನು ಇಷ್ಟು ಮಾರ್ಕ್ಸ್ ತಗೊಂಡ್ರೆ ಹೆಂಗೆ, ರ್ಯಾಂಕ್ ಬರಲಿಲ್ಲ ಅಂದ್ರೆ ಹೆಂಗೆ, ಸುಮ್ಮನೆ ಪ್ರೆಷರ್ ಮಾಡಬೇಡಿ. We will take care of that things. ಮತ್ತೆ ಕ್ವಶನ್ ಪೇಪರ್ಸ್ ಸೆಟ್ಟಿಂಗ್ಸ್ ಆಗಲಿ ಏನೇ ಆಗಲಿ, just keep trust on us. ನಮ್ಮ ಟೀಚರ್ಸ್ ಮೇಲೆ, ಟೋಟಲ್ ಆಗಿ ನಮ್ಮ ಟೀಮ್ ಮೇಲೆ ನಂಬಿಕೆ ಇಡಿ. Definitely last years we achieved the best results in the class 10 and even the PUC, and same this years almost class 10 ಅಲ್ಲಿ ಎಷ್ಟೇ ನಮಗೆ ಸ್ಟೂಡೆಂಟ್ಸ್ ಈಗ ಎಷ್ಟಿದ್ದಾರೆ, we started in the month of March, April, syllabus August ಮುಗೀತಿದೆ. ನಮಗೆ 6 ತಿಂಗಳು ಕಂಪ್ಲೀಟ್ಲಿ ಟ್ರೈನ್ ಮಾಡಕ್ಕಂತಾನೆ ರಿಸರ್ವ್ ಮಾಡಿದೀವಿ 9th and 10th ಸ್ಟೂಡೆಂಟ್ಸ್ಗೆ.
ತಾವೆಲ್ಲರೂ ನಮ್ಮ ಶಾಲೆಯ ಒಳ್ಳೆಯ ಪೇರೆಂಟ್ಸ್ ಅದ್ರಿ. ಇವತ್ತು ಮೂರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಒಂದು ಕಾರ್ಗಿಲ್ ವಿಜಯೋತ್ಸವ, ಒಂದು ಪೇರೆಂಟ್ಸ್ ಮೀಟಿಂಗು, ಇನ್ನೊಂದು ಇನ್ವೆಸ್ಟಿಚರ್ ಸೆರೆಮನಿ. ಇನ್ವೆಸ್ಟಿಚರ್ ಸೆರೆಮನಿ ಒಳಗೆ ನೀವೆಲ್ಲ ಆರಿಸಿ ಬಂದಂತ ಮಕ್ಕಳು, ನೀವೆಲ್ಲ ಲೀಡರ್ಸ್ ಇದಿರಲ್ಲ, ನೀವು ಇಡೀ ನಮ್ಮ ಸ್ಕೂಲಿಗೆ ಮಾದರಿ ಆಗ್ಬೇಕು. ನೀವು ಲೀಡರ್ಸ್ ಆಗಿರಂದ್ರ ಹೆಂಗಿರ್ಬೇಕು, ನಿಮ್ಮನ್ನ ನೋಡಿ ಕೆಳಗಿನವ್ರು ಇರ್ತಾರ. ನೀವೆಲ್ಲರೂ ಅದನ್ನ ಶಿರಸಾ ವಹಿಸಿ ಪಾಲಿಸಬೇಕು ನಮ್ಮ ಶಾಲೆಯ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್. ಸುಮಾರು 1128 ಮಕ್ಕಳನ್ನ ನೀವೆಲ್ಲರೂ ಪೇರೆಂಟ್ಸ್ ನಮ್ಮಲ್ಲಿ ಅಡ್ಮಿಷನ್ ಮಾಡಿಸಿದ್ರಿ. ನಾನು ಬಹಳ ನಿಮ್ಮೆಲ್ಲರಿಗೂ ಚಿರಋಣಿ ಅಂತ ಹೇಳ್ತೀನಿ. ಮತ್ತೊಂದು ಏನಪ್ಪಾ ಅಂತಂದ್ರೆ, ಎಲ್ಲ ನಮ್ಮಲ್ಲಿ ವೆಲ್ ಟ್ರೈನ್ಡ್ ಮತ್ತೆ ಎಕ್ಸ್ಪೀರಿಯನ್ಸ್ಡ್ ಟೀಚರ್ಸ್ ಅದಾರ. ಅವರ ಒಂದು ಸದುಪಯೋಗ ನೀವು ತಗೊಳ್ರಿ. ಈ ರಿಸಲ್ಟ್ ನೋಡ್ತೀರಿ, ರಿಸಲ್ಟ್ ನೋಡಿದ ಕೂಡಲೇ ಫಸ್ಟ್ ಏನ್ ಮಾಡ್ತೀರಿ ನೀವು? ರಿಸಲ್ಟ್ ನೋಡಂಗಿಲ್ಲ. ಟೀಚರ್ಸ್ ನನ್ನ ಮಗನ್ ಎಷ್ಟಾಯ್ತು ಕೇಳಂಗಿಲ್ಲ. ಹೋದ ಕೂಡಲೇ ಬೋರ್ಡ್ ನೋಡ್ತೀರಿ ಹಿಂಗ, 1 ನಂಬರ್ದನೋ, 2 ನಂಬರ್ದನೋ, 3 ನಂಬರ್ದನೋ. ಬಂದಿರ್ಲಿಲ್ಲ ಅಂದ್ರ ಆ ಹುಡುಗ ನಿಮ್ಮ ಬಾಜುಕಿದ್ರ ಅವನ ಪರಿಸ್ಥಿತಿ ಮುಗೀತ. ಏನೋ ಒಂದು ದೊಡ್ಡ ಕಳ್ಳತನ ಮಾಡಿದಂಗೆ, ಡಕಾಯಿತಗಿರಿ ಮಾಡಿದಂಗೆ ನೀವು ಮನಿಗೆ ಹೋದ ಮೇಲೆ ಒಂದು 2-3 ದಿವಸ ರೀ ಜೀವ ಇರ್ತೀರ ಹುಡುಗನ. ಅವರಲ್ಲಿ ಟ್ಯಾಲೆಂಟ್ ಅನ್ನೋದು ಇರ್ತೈತಿ, ಆದ್ರೆ ನಾವು ಅದನ್ನ ಹೊರಗೆ ಹಾಕ್ಬೇಕು. ಯಾಕಂದ್ರೆ ಐದು ಬಹಳ ಸಮಯ ಇರಂಗಿಲ್ಲ. ಈಗ ನೋಡ್ರಿ, ಸರ್ ಹೇಳ್ರು, ನನ್ನ ಗೆಳೆಯ ಒಬ್ಬ ಈ 30.